ಶಬರಿಮಲೆಯಲ್ಲಿ ರಾಷ್ಟ್ರಪತಿ 22/10/2025ರ ಬುಧವಾರದಂದು ಶಬರಿಮಲೆಯ ಸ್ವಾಮಿ ಅಯ್ಯಪ್ಪನ ದರ್ಶನವನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರು ಪಡೆದಿದ್ದಾರೆ. 19/5/2025ರಂದೇ ರಾಷ್ಟ್ರಪತಿಗಳು ಸ್ವಾಮಿ ಅಯ್ಯಪ್ಪನ ದರ್ಶನವನ್ನು ಪಡೆಯಲು ಶಬರಿಮಲೆಗೆ ಆಗಮಿಸಬೇಕಾಗಿತ್ತು. ಆಪರೇಷನ್ ಸಿಂಧೂರ್ ಕಾರಣದಿಂದಾಗಿ ಅವರ ಯಾತ್ರೆ ಮುಂದೂಡಲ್ಪಟ್ಟು ಇಂದು 22/10/2025ರ ಬುಧವಾರ ಬೆಳಗ್ಗೆ 8:40ಕ್ಕೆ ಸರಿಯಾಗಿ ಪದನಂತಿಟ್ಟದ ರಾಜೀವ್ ಗಾಂಧಿ ಇಂಡೋರ್ ಸ್ಟೇಡಿಯಂನ ಆ ಹೆಲಿಪ್ಯಾಡ್ನಲ್ಲಿ ತಮ್ಮ ತ್ರಿವೇಂದ್ರಂನಿಂದ ಆ ಒಂದು ಸನ್ನಿಧಾನಕ್ಕೆ ತೆರಳಲು ಹೆಲಿಕಾಪ್ಟರ್ ಮೂಲಕ ಬಂದು ಆಗಮಿಸಿದರು. ಪತನಂತಿಟ್ಟದಿಂದ ರಸ್ತೆಯ ಮಾರ್ಗವಾಗಿ ಪಂಪೆಗೆ ಬಂದು ಪಂಪೆಯಲ್ಲಿ ಕೈಕಾಲುಗಳನ್ನು ತೊಳೆದುಕೊಂಡು ಪಂಪಾ ಗಣಪತಿಯ ಮೇಲ್ಶಾಂತಿಗಳಾದಂತಹ ಶ್ರೀಯುತ ವಿಷ್ಣು ನಂಬೂದ್ರಿ ಅವರಿಂದ ಇರುಮುಡಿಯನ್ನ ಕಟ್ಟಿಕೊಂಡು ಕಪ್ಪು ವಸ್ತ್ರವನ್ನ, ಅಂದರೆ ಕಪ್ಪು ಸೀರೆಯನ್ನ ಧರಿಸಿದಂತಹ ಶ್ರೀಮತಿ ದ್ರೌಪದಿ ಮುರ್ಮುರವರು ಮಾಲಾಧಾರಣೆಯನ್ನು ಕೂಡ ಮಾಡಿದ್ದರು ಎಂಬ ವಿಶೇಷ ಅಂಶವನ್ನ ಎಲ್ಲ ಸ್ವಾಮಿ ಅಯ್ಯಪ್ಪನ ಭಕ್ತರ ಗಮನಕ್ಕೆ ತರುತ್ತಾ ಆ ಪಂಪಾ ಗಣಪತಿಗೆ ನಮಿಸಿ, ಅಲ್ಲಿಂದ ನಾಗರಾಜನಿಗೆ ನಮಿಸಿ, ಶ್ರೀರಾಮನ ಪಾದಕ್ಕೆ ನಮಿಸಿ, ಆ ಶ್ರೀರಾಮನ ಬಂಟನಾದ ಹನುಮಂತನಿಗೆ ನಮಿಸಿ, ಅಲ್ಲಿನ ಎಲ್ಲ ದೈವಿಕ ವಿಚಾರಗಳನ್ನು ತಿಳಿದುಕೊಂಡು ಆ ಗಣಪತಿಯ, ಪಂಪಾ ಗಣಪತಿಯ ಹಿಂಭಾಗದಲ್ಲಿರುವಂತಹ ಆದಿಮೂಲ ಗಣಪತಿಯು ಕೂಡ ನಮಿಸಿ ತಮ್ಮ ಇರುಮುಡಿಯನ್ನು ಹೊತ್ತುಕೊಂಡು ಮನದಲ್ಲೇ ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ, ದೇಶದ ಸುಭದ್ರತೆಗಾಗಿ ಆ ಒಂದು ಭಗವಂತನ ಸನ್ನಿಧಾನದಲ್ಲಿ ತನ್ನ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದೀನಿ, ಸಮಸ್ತ ನಾಗರಿಕರ ಪರವಾಗಿ ಈ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದೀನಿ ಅಂದು ಆ ದ್ರೌಪದಿ ಮುರ್ಮುರವರು ಆ ಪಂಪಾ ಗಣಪತಿಯ ಸಕಲ ಸನ್ನಿಧಾನದ ಸುತ್ತ ಇರುವಂತಹ ಎಲ್ಲ ದೇವಾಲಯಗಳಿಗೆ ಭೇಟಿ ಕೊಟ್ಟು ಆ ಭಗವಂತ ಭಗವತಿಗಳನ್ನು ನಮಿಸಿ ಸ್ವಾಮಿ ಅಯ್ಯಪ್ಪನನ್ನು ಕಾಣಲು ಶಬರಿಮಲೆಯ ಸನ್ನಿಧಾನದತ್ತ ತೆರಳಿದರು. ರಾಷ್ಟ್ರಪತಿಗಳನ್ನು ಸನ್ನಿಧಾನಕ್ಕೆ ಕರೆದೊಯ್ಯಲು ವಿಶೇಷ ಗೂರ್ಖಾ ಜೀಪೊಂದು ಸಿದ್ಧವಾಗಿತ್ತು. ಅದರಲ್ಲಿ ಶ್ರೀಮತಿ ದ್ರೌಪದಿ ಮುರ್ಮು ಮತ್ತು ADC Saurabh S Nair, PSO Vinay Mathur ಮತ್ತು ಶ್ರೀಮತಿ ದ್ರೌಪದಿ ಮುರ್ಮುರವರ ಅಳಿಯಂದರಾದ ಗಣೇಶ್ ಚಂದ್ರ ಓಮ್ರಾಮ್, ಈ ನಾಲ್ಕು ಸ್ವಾಮಿಗಳು ಬಂದು ಆ ಸತ್ಯವಾದ ಹೊನ್ನು 18 ಮೆಟ್ಟಿಲಿನ ಬಲಭಾಗದಲ್ಲಿರುವಂತಹ ಆ ಒಂದು ಭಾಗದಲ್ಲಿ ತೆಂಗಿನಕಾಯಿಯನ್ನು ಸಾಂಪ್ರದಾಯಿಕವಾಗಿ ಹೊಡೆದು ಆನಂತರ ಸತ್ಯವಾದ ಹೊನ್ನು 18 ಮೆಟ್ಟಿಲನ್ನು ಹತ್ತಿದರು. ಇಲ್ಲಿ ವಿಶೇಷವಾಗಿ ADC Saurabh S Nair ಅವರು ಆ ಕೇರಳಿಗರಾಗಿರುವುದರಿಂದ, ಅಲ್ಲಿನ ಶಬರಿಮಲೆಯ ಸಂಪ್ರದಾಯಗಳನ್ನೆಲ್ಲ ಬಲ್ಲವರಾಗಿದ್ದರಿಂದ ಆ ಸಂಪ್ರದಾಯಬದ್ಧವಾಗಿ ಶ್ರೀಮತಿ ದ್ರೌಪದಿ ಮುರ್ಮುರವರನ್ನು ಸತ್ಯವಾದ ಹೊನ್ನು 18 ಮೆಟ್ಟಿಲನ್ನು ತಲೆಯ ಮೇಲೆ ಇರುಮುಡಿಯನ್ನು ಇಟ್ಟುಕೊಂಡು ಆ ಸನ್ನಿಧಾನಕ್ಕೆ ಕರೆದೊಯ್ದರು. ಕೈಯನ್ನು ಹಿಡಿದುಕೊಂಡು ಜೋಪಾನವಾಗಿ ತನ್ನ ಕಾರ್ಯವನ್ನ, ತನ್ನ ಕರ್ತವ್ಯವನ್ನು ನಡೆಸುವಂತಹ ಮಹೋನ್ನತವಾದ ಸೇವೆಯನ್ನು ADC Saurabh S Nair ಮತ್ತು PSO Vinay Mathur ರವರು ಆ ರಾಷ್ಟ್ರಪತಿಗಳನ್ನು ಸತ್ಯವಾದ ಹೊನ್ನು 18 ಮೆಟ್ಟಿಲನ್ನು ಹತ್ತಿಸುತ್ತಿರುವಂತಹ ದೃಶ್ಯಗಳನ್ನು ತಾವೀಗ ಗಮನಿಸಬಹುದು. ಅವರು ಮೆಟ್ಟಿಲನ್ನು ಹತ್ತಿ ಬಂದ ತಕ್ಷಣ ಶಬರಿಮಲೆಯ ಆ ಒಂದು ಸನ್ನಿಧಾನದಲ್ಲಿ ಆ ಒಂದು ದೇವಸ್ವಂ ಮಿನಿಸ್ಟರ್ ಆದ ವಾಸವನ್ ಮತ್ತು ತಂತ್ರಿಗಳಾದಂತಹ ಕಂಡರಾರು ಮಹೇಶ್ ಮೋಹನಾರ್ ಮತ್ತು TDB ಅಧ್ಯಕ್ಷರಾದ ಪ್ರಶಾಂತ್ ರವರು ಕುಂಭಮೇಳದ ಸ್ವಾಗತವನ್ನು ನೀಡಿ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕಾಗಿ ಆ ಭಗವಂತನ ಸ್ವರ್ಣ ಗೋಪುರದ ಗುಡಿಯ ಬಳಿ ಕರೆದೊಯ್ದರು. ಅಲ್ಲಿ ಆ ಭಗವಂತನ ಮುಂದೆ ನಾನೊಬ್ಬ ದೇಶದ ಅತ್ಯುನ್ನತ ಹುದ್ದೆಯಲ್ಲಿರುವಂತಹ, ಅಂದರೆ ದೇಶದ ಮೊದಲ ಪ್ರಜೆ ಎಂಬ ಭಾವನೆ ಆ ತಾಯಿಯಲ್ಲಿ ಕಂಡುಬರಲಿಲ್ಲ. ಆ ತಾಯಿಯಲ್ಲಿ ಆ ಭಗವಂತನಲ್ಲಿ ಶರಣಾಗತಿಯನ್ನು ಅರ್ಪಿಸಲು ಬಂದಿರುವಂತಹ ಓರ್ವ ಭಕ್ತೆಯಾಗಿ ಕಂಡುಬಂದಂತಹ ದೃಶ್ಯಗಳನ್ನು ನಾವು ನೋಡಬಹುದು. ಶಬರಿಮಲೆಯ ಮೇಲ್ಶಾಂತಿಗಳಾದಂತಹ ಜೆ ಅರುಣ್ ಕುಮಾರ್ ಅವರು ದೀಪಾರಾಧನೆಯನ್ನು ಮಾಡಿ ಆ ಮಹಾಮಂಗಳಾರತಿಯನ್ನು ಆ ನಾಲ್ಕೂ ಜನರಿಗೆ ಕೊಟ್ಟು, ಅಲ್ಲಿ ಬಹುಮುಖ್ಯವಾಗಿ ದೇವಸ್ವಂ ಮಿನಿಸ್ಟರ್ ವಾಸವನ್ ಮತ್ತು ಆ ಒಂದು ದೇವಸ್ವಂ ಬೋರ್ಡಿನ TDP ಬೋರ್ಡಿನ ಅಧ್ಯಕ್ಷರಾದಂತಹ ಪ್ರಶಾಂತರು ಕೂಡ ಆ ಸಮಯದಲ್ಲಿದ್ದರು. ಶ್ರೀಮತಿ ದ್ರೌಪದಿ ಮುರ್ಮುರವರ ಇರುಮುಡಿ ಮತ್ತು ADC Saurabh S Nair ಅವರ ಇರುಮುಡಿ ಮತ್ತು PSO Vinay ಮಾಥುರ್ರವರ ಇರುಮುಡಿ ಮತ್ತು ಶ್ರೀಮತಿ ದ್ರೌಪದಿ ಮುರ್ಮುರವರ ಅಳಿಯರಾದ ಗಣೇಶ್ ಚಂದ್ರ ಒಂಬರಾಮ್ ಅವರ ಇರುಮುಡಿಯನ್ನು ಕೂಡ ಆ ಗರ್ಭಗುಡಿಯ ಒಳಗಡೆ ತೆಗೆದುಕೊಂಡು ಹೋಗಿ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ದೇಶದ ಮೊದಲ ಪ್ರಜೆಯ ಆ ಒಂದು ಶಬರಿಮಲೆ ಯಾತ್ರೆಯ ಈ ಒಂದು ದೈವಿಕ ಸಂದರ್ಭದಲ್ಲಿ ಆ ಭಗವಂತನ ಮಹಾಪ್ರಸಾದವನ್ನು ಎಲ್ಲರಿಗೂ ಕೂಡ ನೀಡಿದರು ಶ್ರೀಯುತ ಜೆ ಅರುಣ್ ಕುಮಾರ್ ನಂಬೂದ್ರಿಯವರು, ಶಬರಿಮಲೆಯ ಮೇಲ್ಶಾಂತಿಗಳು. ಈ ದೇಶದ ಇತಿಹಾಸದಲ್ಲಿ, ಅಂದರೆ ಶಬರಿಮಲೆಯ ಆ ಒಂದು ದೈವಿಕ ಕಾಲದಲ್ಲಿ ಯಾವುದೇ ಸಂದರ್ಭದಲ್ಲಿರ್ಬೋದು, ಓರ್ವ ರಾಷ್ಟ್ರಪತಿ ಶಬರಿಮಲೆಗೆ ಭೇಟಿ ನೀಡಿರುವಂತಹ ಮೊದಲ ಆ ಒಂದು ಪ್ರಸಂಗ ಅಂದರೆ ಇದು ತಪ್ಪಾಗಲಾರದು. ತಂತ್ರಿಗಳಾದಂತಹ ಮಹೇಶ್ ಮೋಹನ್ ರಾವ್ರವರು ದ್ರೌಪದಿ ಮುರ್ಮುರವರಿಗೆ ಮತ್ತು ಅವರ ಸಿಬ್ಬಂದಿ ವರ್ಗಕ್ಕೆಲ್ಲರಿಗೂ ಕೂಡ ಆ ಒಂದು ಭಸ್ಮದ ಪ್ರಸಾದ, ಆ ಭಗವಂತನ ಮಹಾಪ್ರಸಾದವನ್ನು ನೀಡಿ ಆ ಸ್ವಾಮಿ ಅಯ್ಯಪ್ಪನ ವಿಚಾರಧಾರೆಯನ್ನು ಸಂಕ್ಷಿಪ್ತವಾಗಿ ವಿವರಿಸುವ ಮಹಾಪ್ರಯತ್ನವನ್ನು ಕೂಡ ಆ ಸಂದರ್ಭದಲ್ಲಿ ಮಾಡಿದರು. ಆ ನಂತರ ದ್ರೌಪದಿ ಮುರ್ಮುರವರು ಏನು ನಾನು ಬಂದಿದ್ದೇನೆ, ನನ್ನ ಕೆಲಸ ಮುಗೀತು ಅಂತ ಅಲ್ಲಿಗೆ ಹೋಗಲಿಲ್ಲ. ಕನ್ನಿಮೂಲ ಗಣಪತಿಗೆ ನಮಿಸಿ ಆ ಮಹಾಗಣಪತಿಗೆ ನನ್ನ ಆ ಒಂದು ದೇಶದ ಸುಭದ್ರತೆಯನ್ನು ಕಾಪಾಡುವಂಥ ಶಕ್ತಿಯನ್ನು ಹೆಚ್ಚಾಗಿ ಕೊಡು ಎಂದು ಪ್ರಾರ್ಥಿಸುತ್ತಾ, ಆ ನಂತರ ಮಾಳಿಗೆಪುರತಮ್ಮನ ಸನ್ನಿಧಾನದ ಆ ಒಂದು ಕಾಂಪ್ಲೆಕ್ಸ್ ಏನಿದೆ, ಆ ಒಂದು ಆವರಣ ಏನಿದೆ, ಅಲ್ಲಿಗೆ ತೆರಳಲು ಕಾಲ್ನಡಿಗೆಯಲ್ಲಿಯೇ ಆ ತನ್ನ ಸಕಲ ಸಿಬ್ಬಂದಿಗಳೊಡನೆ ಅಲ್ಲಿನ ದೇವಸ್ವಂ ಬೋರ್ಡಿನ ಮಿನಿಸ್ಟರ್ ಮತ್ತು ಇನ್ನಿತರ ಅಧಿಕಾರಿಗಳೊಡನೆ ಸುಭದ್ರತೆಯ ಸರ್ಪಗಾವಲಿನಲ್ಲಿ ಆ ಮಾಳಿಗೆಪುರತಮ್ಮನ ಸನ್ನಿಧಾನದತ್ತ ತೆರಳುವ ದೃಶ್ಯಗಳನ್ನು ತಾವೀಗ ಗಮನಿಸ್ತಾ ಇದ್ದೀರಾ.
ಇಷ್ಟು ಇಂಚಿಂಚು ಮಾಹಿತಿಯನ್ನು ನೀಡುವ ಈ ನಿಮ್ಮ VSS media online ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೋಪದೋಷಗಳಿದ್ದರೆ ತಿದ್ದಿತೀಡಿ. ಇಲ್ಲಿ ಒಂದು ವಿಚಾರವಂತೂ ಸ್ಪಷ್ಟಪಡಿಸ್ಬಿಡ್ತೀವಿ. ವಿಚಾರವನ್ನು ವಿಚಾರವಾಗಿ ತಿಳಿಸಲಿಕ್ಕಾಗಿ ಮಾತ್ರ ಈ ವಿಚಾರವನ್ನು ತಿಳಿಸ್ತಾ ಇದ್ದೀವಿ. ಯಾರೇ ಆಗಲಿ ಶಬರಿಮಲೆ ಯಾತ್ರೆಯನ್ನು ಮಾಡಬೇಕಾದರೆ ಒಂದು ಮಂಡಲ ಕಾಲ ವ್ರತವನ್ನು ಮಾಡಲೇಬೇಕು ಎಂಬ ಒಂದು ವಿಚಾರದಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯಗಳನ್ನು ನಾವು ತರುವುದಿಲ್ಲ. ಇಲ್ಲಿ ಮಾಳಿಗೆಪುರತಮ್ಮನ ಸನ್ನಿಧಾನಕ್ಕೆ ಬಂದಾಗ ನಾಗರಾಜನ ದರ್ಶನ, ನವಗ್ರಹದ ದರ್ಶನ ಮತ್ತು ಬಹುಮುಖ್ಯವಾಗಿ ಅಲ್ಲಿನ ಮಹೋನ್ನತವಾದ ದೈವಿಕ ತಾಣ ಮಣಿಮಂಟಪ. ಮಣಿಮಂಟಪಕ್ಕೆ ಆ ಭಗವಂತನ ದರ್ಶನಕ್ಕೆ ಬಂದಿರುವಂತಹ ಈ ಒಂದು ನಮ್ಮ ರಾಷ್ಟ್ರಪತಿಗಳು ದ್ರೌಪದಿ ಮುರ್ಮುರವರು ಆ ಮಣಿಮಂಟಪ ಎಂದರೆ ಏನು, ಇದರ ವಿಶೇಷತೆ ಏನು ಎಂಬುದನ್ನು ಅಲ್ಲಿನ ಆ ಒಂದು ಯಾರು ಲೋಕಲ್ ಆ ಒಂದು ವಿಶೇಷವಾಗಿ ತಿಳಿದುಕೊಂಡಿರುವಂತಹ ವಿಶೇಷ ವ್ಯಕ್ತಿಗಳಿರ್ತಾರೆ ಅವರಿಂದ ಮತ್ತು ಅವರ ಜೊತೆಗೆ ಬಂದಂತಹ ADC Saurabh S Nair ಅವರಿಂದಲೂ ಕೂಡ ತಿಳಿದುಕೊಂಡರು. ತಾವೀಗ ನೋಡ್ತಾ ಇದ್ದೀರಾ, ಆ ಒಂದು ನವಗ್ರಹಗಳ ಆ ಒಂದು ವಿಶೇಷವಾದ ಮಂಟಪದ ಬಳಿ ಬಂದು ಆ ದ್ರೌಪದಿ ಮುರ್ಮುರವರು ತಮ್ಮ ಪ್ರಾರ್ಥನೆ ಸಲ್ಲಿಸಿದರು. ಬಂದೆ ಹೋದೆ ಎಂಬ ವಿಶೇಷವಾಗಿ ತಮ್ಮ ಯಾತ್ರೆಯನ್ನು ಮುಗಿಸ್ಕೊಳ್ಳಿಲ್ಲ. ಶಬರಿಮಲೆಯ ಇಂಚಿಂಚು ಮಾಹಿತಿಯನ್ನು ಅಲ್ಲಿನ ಆ ಒಂದು ಮೇಲ್ಶಾಂತಿಗಳ ಒಂದು ಸಿಬ್ಬಂದಿಗಳಿರಬಹುದು ಅಥವಾ ಯಾರು ತಿಳ್ಕೊಂಡಿದ್ದಾರೆ ಅವರಿಂದ ಆ ವಿಚಾರವನ್ನು ತಿಳಿದುಕೊಳ್ಳುವ ಮಹಾ ಪ್ರಯತ್ನವನ್ನಂತೂ ಮಾಡಿದರು. ಇಲ್ಲಿ ಮತ್ತೊಂದು ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಆ ಪ್ರಶ್ನೆಗೆ ಉತ್ತರವನ್ನು ನಾವು ನೀಡಿಬಿಡ್ತೀವಿ. ಏನಪ್ಪ, 18 ಮೆಟ್ಟಿಲನ್ನು ಹತ್ತಿಸಬೇಕಾದ್ರೆ ಆ ಸಿಬ್ಬಂದಿಗಳಿಗೆ ಆ ಪ್ಯಾಂಟನ್ನು ಧರಿಸಿದಾಗ ಮೆಟ್ಟಿಲನ್ನು ಹತ್ತಲಿಕ್ಕೆ ಅವಕಾಶ ಕೊಟ್ಟಿದ್ದಾರಲ್ಲ, ಇದು ತಪ್ಪಲ್ಲವೇ ಎಂಬ ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇರ್ಬೋದು. ಆ ಮಾಳಿಗೆಪುರತಮ್ಮನ ಸನ್ನಿಧಾನದತ್ತ ದ್ರೌಪದಿ ಮುರ್ಮು ಆ ಪ್ರಶ್ನೆಗೆ ಉತ್ತರವನ್ನೂ ನೀಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಅವರು ಆ ದೇಶದ ಮೊದಲ ಪ್ರಜೆ ಶ್ರೀಮತಿ ದ್ರೌಪದಿ ಮುರ್ಮು ಅಂದರೆ ರಾಷ್ಟ್ರಪತಿಗಳ ಆ ಒಂದು ಏನು ಅವರ ರಕ್ಷಣೆ ಮತ್ತು ಅವರ ಒಂದು ಏನು ಸೆಕ್ಯೂರಿಟಿ ಕೆಲಸ ಇರುತ್ತೆ, ಆ ಕೆಲಸವನ್ನು ಮಾಡಲಿಕ್ಕೆ ಮೊದಲ ಆದ್ಯತೆ ಕಾಯಕವೇ ಕೈಲಾಸ. ಅವರ ಸೇವೆಯನ್ನು ಮಾಡಲಿಕ್ಕೆ, ಅಂದರೆ ಅವರ ಏನು ಕಾಯಕ ಇದೆ ಅದನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಆ ಕಾಯಕ ಮಾಡೋಕ್ಕೆ ಬಂದಾಗ 18 ಮೆಟ್ಟಲನ್ನು ಶ್ರೀಮತಿ ದ್ರೌಪದಿ ಮುರ್ಮುರವರು ಹತ್ತುತ್ತಾರೆ ಎಂದಾಗ ಅವರು ಇರುಮುಡಿಯನ್ನು ಕಟ್ಕೊಂಡು ಬರಲೇಬೇಕು. ಇವರೂ ಕೂಡ ಆ ಒಂದು ಕಾಯಕವನ್ನು ಮಾಡಬೇಕಾದ್ರೆ ಕಾಯಕದ ಸಮವಸ್ತ್ರವನ್ನು ಧರಿಸಿರಬೇಕು. ಆ ಸಮವಸ್ತ್ರವನ್ನು ಧರಿಸಿದಾಗ ಇರುಮುಡಿಯನ್ನು ಹೊತ್ತಾಗ ಮಾತ್ರ ಆ ಸತ್ಯವಾದ ಹೊನ್ನು 18 ಮೆಟ್ಟಿಲನ್ನು ಹತ್ತಲಿಕ್ಕೆ ಅವಕಾಶ ಇದೆ. ಆದ್ದರಿಂದ ಇರುಮುಡಿಯನ್ನು ಹೊತ್ತು ತಂದು ತಮ್ಮ ಕಾಯಕವನ್ನು ಮೊದಲು ದೇವರೆಂದು ನಮಿಸಿ ಆ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ ಎಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ತಪ್ಪು ಒಪ್ಪುಗಳನ್ನು ಆ ಭಗವಂತನಿಗೆ ಅರ್ಪಿಸೋಣ.
ಯಾರೇ ಆಗಲಿ ಒಂದು ಮಂಡಲ ಕಾಲ ವ್ರತವಿರಬೇಕು. ಅದಕ್ಕೆ ಏನೋ ಭಗವಂತ ಮೇ 19ರಿಂದ ಅವರ ಒಂದು ಯಾತ್ರಾ ದಿನಾಂಕವನ್ನು ಆಗಸ್ಟ್ 22ಕ್ಕೆ ಬದಲಾಯಿಸಿದರೋ ಎಂಬ ಒಂದು ವಿಶೇಷ ಅಂಶಗಳನ್ನು ಕೂಡ ನಾವು ಗಮನಿಸಬಹುದು. ಆನಂತರ ದ್ರೌಪದಿ ಮುರ್ಮುರವರನ್ನು ಆ ದೇವಸ್ವಂ ಬೋರ್ಡ್ ಮಿನಿಸ್ಟರ್ ಆದ ವಾಸವನ್ರವರು ಸ್ವಾಮಿ ಅಯ್ಯಪ್ಪನ ಒಂದು ಪುತ್ಥಳಿಯನ್ನು ನೀಡಿ ಗೌರವಿಸಿದರು. ಆನಂತರ 2 ಗಂಟೆಗಳ ಕಾಲ ರಾಷ್ಟ್ರಪತಿಗಳು ಶಬರಿಮಲೆಯ ಸನ್ನಿಧಾನದಲ್ಲೇ ಉಳಿಯುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಅದಕ್ಕಾಗಿ ಕಳೆದ 2 ದಿನಗಳಿಂದ ಆ ಸನ್ನಿಧಾನದ ಕಾಂಪ್ಲೆಕ್ಸ್ನಲ್ಲಿ ಎಲ್ಲಿ ರಾಷ್ಟ್ರಪತಿಗಳು ತಂಗುತ್ತಾರೋ ಆ ಕೋಣೆಯಲ್ಲಿ ಯಾರೊಬ್ಬರಿಗೂ ಕೂಡ ಅವಕಾಶವನ್ನು ಸುರಕ್ಷತಾ ಕ್ರಮವಾಗಿ ನೀಡಿರಲಿಲ್ಲ. ಅಲ್ಲಿ 2 ಗಂಟೆಗಳ ಕಾಲ ರಾಷ್ಟ್ರಪತಿಗಳು ತಂಗಿದ್ದರು. ಮತ್ತು ವಿಶೇಷವಾಗಿ ರಾಷ್ಟ್ರಪತಿ ಭವನದಿಂದ ಬಂದಂತಹ ಆ ಒಂದು ಬಾಣಸಿಗರೇ ಆ ತಾಯಿ ದ್ರೌಪದಿ ಮುರ್ಮುರವರಿಗೆ ಅಡುಗೆ ಮಾಡಿ ಆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದರು. ಇಲ್ಲಿ ಬಹುಮುಖ್ಯವಾಗಿ ತಾವು ಗಮನಿಸ್ತಾ ಇದ್ದೀರಾ, ಮಣಿಮಂಟಪದ ಬಳಿ ಆ ತಾಯಿ ಪ್ರಾರ್ಥನೆ ಮಾಡುತ್ತಿರುವಂತಹ ದೃಶ್ಯ. ಆ ಭಗವಂತ ಸ್ವಾಮಿ ಅಯ್ಯಪ್ಪನ ಪ್ರತಿರೂಪವಾಗಿ ಆರ್ಯ ಕೇರಳವರ್ಮನ್ ಜೀವ ಸಮಾಧಿಯಾದಂತಹ ಆ ಸ್ಥಳದಲ್ಲಿ ಆ ಸ್ಥಳ ಏನು ಎಂಬ ವಿಶೇಷವಾದ ಮಾಹಿತಿಯನ್ನ ಶ್ರೀಯುತ ಸೌರಭ್ ಎಸ್ ನಾಯರ್ ಅವರಿಂದ ಪಡೆದುಕೊಂಡು ಅಲ್ಲಿ ನಾನು ಹತ್ತಬಹುದೇ, ಆ ಮೆಟ್ಟಿಲನ್ನು ಹತ್ತಬಹುದೇ ಎಂಬ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅದನ್ನ ಎಲ್ರಿಗೂ ಕೂಡ ಭಾಷೆ ಅರಿವಾಗದಿದ್ರೂ ಕೂಡ ಗೊತ್ತಾಗ್ತಾ ಇದೆ. ಅದು ಅಲ್ಲಿನ ಒಬ್ಬ ವಿಶೇಷವಾದ ವ್ಯಕ್ತಿಗಳಿಂದ ತಿಳಿದುಕೊಂಡು ಆ ನಂತರ ಆ ಮೆಟ್ಟಿಲನ್ನ ಹತ್ತಿ ಅಲ್ಲಿನ ಒಳಗಿನ ಭಸ್ಮವನ್ನ ತೆಗೆದುಕೊಂಡು ತನ್ನ ಹಣೆಗೆ ಧರಿಸ್ತಾ ಇದ್ದಾರೆ. ಅಂದರೆ ಆ ಮಣಿಮಂಟಪದ ದೈವಿಕ ಶಕ್ತಿ ಎಷ್ಟರ ಮಟ್ಟಿಗಿದೆ ಎಂಬುದನ್ನು ದಯಮಾಡಿ ಅರ್ಥೈಸಿಕೊಳ್ಳಿ. ಶಬರಿಮಲೆ ಯಾತ್ರೆಯನ್ನ ಮಾಡುವ ಯಾತ್ರಾರ್ಥಿಗಳೇ, ತಾವುಗಳು ಆ ಭಗವಂತನ ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದ ಯಾತ್ರೆಯನ್ನ ಮಾಡಿದಾಗ ಮಣಿಮಂಟಪದ ಆ ಬಳಿ ಕುಳಿತು ಕೆಲ ಕಾಲ ಧ್ಯಾನ ಮಾಡಿ ತಮ್ಮ ಪ್ರಾರ್ಥನೆಗಳನ್ನು ಆ ಭಗವಂತನಲ್ಲಿ ಸಲ್ಲಿಸಿದರೆ ನಿಮ್ಮ ಜನ್ಮ ಸಾರ್ಥಕ. ಮಧ್ಯಾಹ್ನ 3:10ಕ್ಕೆ ಶಬರಿಮಲೆ ಸನ್ನಿಧಾನದಿಂದ ನಿರ್ಗಮಿಸಿದಂತಹ ರಾಷ್ಟ್ರಪತಿಗಳಾದಂತಹ ಶ್ರೀಮತಿ ದ್ರೌಪದಿ ಮುರ್ಮುರವರು ಸಂಜೆ 4:20ಕ್ಕೆ ನೀಲಕಲ್ನಿಂದ ತ್ರಿವೇಂದ್ರಂಗೆ ವಿಮಾನದ ಮೂಲಕ ಪಯಣವನ್ನು ಬೆಳೆಸಿದ್ದು, ಈಗ ಶಬರಿಮಲೆ ಯಾತ್ರೆಯ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ಅಲ್ಪಮತಿಗೆ ತೋಚಿದಷ್ಟು ವಿವರವನ್ನು ನೀಡಲು ಪ್ರಯತ್ನಿಸಿದ್ದೇವೆ ಸ್ವಾಮಿ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ ಮತ್ತು ಈ ವಿಚಾರವನ್ನು ಎಲ್ಲ ಜನಗಳಿಗೆ, ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಹಂಚಲಿಕ್ಕಾಗಿ ಈ ನಿಮ್ಮ VSS media online ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಶಬರಿಮಲೆ ಸಂಪ್ರದಾಯಗಳನ್ನು ಉಳಿಸಿ ಆ ಭಗವಂತನ ಸನ್ನಿಧಾನಕ್ಕೆ ತೆರಳಲು ಒಂದು ಮಂಡಲ ಕಾಲ ವ್ರತವನ್ನು ಕಡ್ಡಾಯವಾಗಿ ನಾವು ನೀವೆಲ್ಲರೂ ಆಚರಿಸೋಣ. ಯಾಕೆಂದರೆ ಆ ವ್ರತ ಆ ಭಗವಂತನಿಗಾಗಿ ಅಲ್ಲ, ನಮ್ಮ ಏಳಿಗೆಗಾಗಿ, ನಮ್ಮ ಜನ್ಮದ ಉದ್ಧಾರಕ್ಕಾಗಿ ಎಂಬುದನ್ನು ಅರಿತುಕೊಂಡರೆ ಆ ಕಲಿಯುಗ ವರದನಾಗಿರುವಂತಹ ಆ ಸ್ವಾಮಿ ಅಯ್ಯಪ್ಪನ ಕ್ಷೇತ್ರದ ಆ ತತ್ವಮಸಿ ನಿಮ್ಮೊಳಗಿರುವ ಭಗವಂತನನ್ನು ಅರಿತುಕೊಳ್ಳಲು ನಿಜವಾಗಿ ಮಂಡಲಕಾಲ ವ್ರತವನ್ನು ಕಡ್ಡಾಯವಾಗಿ ಮಾಡಿ ಆ ಸನ್ಮಾರ್ಗದಲ್ಲಿ ನಡೆಯಿರಿ. ಸನ್ಮಾರ್ಗದಲ್ಲಿ ಭಗವಂತನಿದ್ದಾನೆ ಎಂಬುದನ್ನು ಅರಿತುಕೊಂಡು ತಾಯಿ ತಂದೆ ಗುರುಗಳನ್ನು ಗೌರವಿಸುತ್ತಾ ಸನ್ಮಾರ್ಗದಲ್ಲಿ ನಡೆಯೋಣ. ಎನಗಿಂತ ಕಿರಿಯವನು ಯಾರೂ ಇಲ್ಲ. ಶಬರಿಮಲೆಯಲ್ಲಿ ಶ್ರೀಮತಿ ದ್ರೌಪದಿ ಮುರ್ಮು ಅಂದರೆ ಈ ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿಗಳು ಭೇಟಿ ಕೊಟ್ಟಂತಹ ಈ ವಿಶೇಷವಾದ ವಿವರವನ್ನು ಎಲ್ಲ ಅಯ್ಯಪ್ಪ ಭಕ್ತರ ಪಾದಾರವಿಂದಗಳಿಗೆ ಆ ವಿಶೇಷವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ ಸ್ವಾಮಿ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ. ನನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara, VSS media online channel ನಿಮ್ಮದು. ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಕೂಡ ತಾವು ಈ ವಿಶೇಷವಾದ ವಿಡಿಯೋವನ್ನು ತಾವು ನೋಡಬಹುದು. ಅಲ್ಲೂ ಕೂಡ ಆ ಪೇಜನ್ನು ಫಾಲೋ ಮಾಡಿ, ಆ ಪೇಜನ್ನು ಅತಿ ಹೆಚ್ಚಾಗಿ ಶೇರ್ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.